ಶಾಂತಿ ಊರನ್ನ ಕೆಣಕಿದ್ದಾರೆ, ಹನುಮನ್ನ ಕೆಣಕಿದ್ದಾರೆ. ಇವ್ರು ಲಂಕಾ ದಹನ ಆದಂಗೆ ಇವ್ರು ದಹನ ಆದೇ ಆಯ್ತಾರೆ. ಅದೇನಾರ ಅಲ್ಲಿ ಆ ಬಾವುಟ ಇಳಿಗಂಟು ನಮ್ಮ ಹೋರಾಟ ನಿಲ್ಸಲ್ಲ, ನಿಲ್ಸಲ್ಲ, ನಿಲ್ಸಲ್ಲ.
ಮೂರು ಗಂಟೆ ರಾತ್ರಿ ಬಂದು ಧ್ವಜ ಇಳಿಸುವಂಥದ್ದು ಏನಿತ್ತು? ಕಳ್ಳರಂಗ್ ಬಂದು ಇವ್ರು ಮೂರು ಗಂಟೆ ರಾತ್ರಿ ಕಳ್ಳರುಗಳು ಮಾಡೋ ಕೆಲಸ ಮಾಡ್ತಾ ಇದ್ದಾರೆ ಇವರು.
ಗಣಗಾರವಿ ಹುಟ್ಟು ದೊಡ್ಡ ಸರಿನಾ? ಈ ಕೆಲಸ ಮಾಡಬಾರ್ದಾಯ್ತು. ಅವನು ಗಣಗಾರವಿ ಮಾಡಿದ್ದಾನೆ, ತಕ್ಕ ಪಾಠ ಜನಗಳೇ ಕಲಿಸ್ತಾರೆ ಅವನಿಗೆ.
ಇವರು ದೇಶದಲ್ಲಿ ಈ ರಾಮನ ಎದುರು ಹಾಕೊಂಡು ಐವತ್ತು ಬಂದವ್ರೆ, ಮುಂದೆ ನಾಶ ಆಗೋಯ್ತಾರೆ.
ಇನ್ನು ಎರಡು ಮೂರು ದಿನಗಳಲ್ಲಿ ಅದೇ ಜಾಗದಲ್ಲಿ ನಮ್ಮ ಹನುಮ ಬಾವುಟವನ್ನು ನಾವು ಆರಿಸಿ ಆರಿಸ್ತೀವಿ. ಇದು ಶ್ರೀರಾಮಚಂದ್ರ ಪ್ರಭು ಪಾದದ ಮೇಲಾಣೆ.
ಪ್ರಾಣ ಹೋದ್ರು ಮಾಡ್ತೀವಿ, ಮಾಡೋದನ್ಗ ಬಿಡಲ್ಲ.
ರಾಷ್ಟ್ರಧ್ವಜದ ಬಗ್ಗೆ ಕಾಂಗ್ರೆಸ್ ಇಂದ ನಮ್ಮ ಪಾಠ ಕಲಿಬೇಕಾಗಿಲ್ಲ. ಈದ್ಗಾ ಮೈದಾನದಲ್ಲಿ ರಾಷ್ಟ್ರಧ್ವಜ ಹಾರಿಸಲಿಕ್ಕೆ ಬಿಡಿದಾಗ ಎಲ್ಲ ಕರಸೇವಕರು ಅಲ್ಲಿ ಹೋಗಿ ಗಲಾಟೆ ಮಾಡಿದಾಗ ಐದು ಜನ ದೇಶಭಕ್ತರನ್ನ ಗುಂಡಕ್ಕೆ ಕೊಂದಿದ್ದಿದೆ ಕಾಂಗ್ರೆಸ್ ಸರ್ಕಾರ.
ನಮ್ಮ ಏನೇ ಆಗಲಿ, ಸತಾಯಿ ಗತಾಯಿ ಪ್ರಾಣ ಹೋಗಲಿ, ಇದನ್ನ ನಿಲ್ಸಲ್ಲ. ಗಣಗಾರವಿ ಉಳ ಊರೊಳಗೆ ಬಂದರೂ ಬಿಡಲ್ಲ. ಗಣಗಾರವಿ ಏನು ಮಾಡಬೇಕು ಅದು ಮಾಡ್ತೀವಿ. ಮುಂದೆ ಬರಲ್ವ ಅವರು ನಮ್ಮೂರಿಗೆ?
ಅದು ಇಳಿಸ್ಬೇಕಾದ್ರೆ ಒಂದು ನಾಲ್ಕೈದು ಜನ ಪೊಲೀಸರು ಕಣ್ಣೀರು ಹಾಕ್ಬಿಟ್ರು. ಈ ನನ್ನ ರಿಟೈರ್ಡ್ನ ಕೊನೆಗಾಲದಲ್ಲಿ ಸರ್ಕಾರ ಒಂದು ಪಾಪದ ಕೆಲಸವನ್ನು ಮಾಡ್ತಾ ಇದೆ ಅನ್ನುವಂಥ ಮಾತನ್ನ.
ನಮ್ಮ ಹಿಂದೂಸ್ತಾನದಲ್ಲಿ ನಾವೇ ಇದ್ಕೊಂಡು ನಮ್ಮ ನಮ್ಮ ಹಿಂದೂಗಳಿಗೋಸ್ಕರನೇ ನಾವೇ ಹೋರಾಡ್ಬೇಕಾ? ಇದೆಂಥ ಡರ್ಟಿ ಪಾಲಿಟಿಕ್ಸ್ ಮಾಡ್ತಾ ಇದ್ದಾರೆ ಮಂಡ್ಯದಲ್ಲಿ. ಹೇಳೋರು ಕೇಳೋರು ಯಾರು ಇಲ್ವಾ? ಪೊಲೀಸ್ನವ್ರಿಗೆ ಇದು ಈ ಥರ ದರ್ಭ ಮಾಡಿದ್ರೆ ನಾವು ಹಿಂದೂಗಳು ನಾವು ಏನು ಮಾಡಬೇಕು? ನೀವು ಸರ್ಕಾರದವ್ರು ಈ ಥರ ಮಾಡಿಬಿಟ್ರೆ, ದರ್ಪಗಳು ಈ ಥರ ಮಾಡಿದ್ರೆ ನಾವೆಲ್ಲ ಹಿಂದೂಗಳೆಲ್ಲ ಎಲ್ಲಿ ಹೋಗ್ಬೇಕು? ಮೂರು ಗಂಟೆ ರಾತ್ರಿ ಬಂದು ಧ್ವಜ ಇಳಿಸುವಂಥದ್ದು ಏನಿತ್ತು? ಕಳ್ಳರಂಗ್ ಬಂದು ಇವ್ರು ಮೂರು ಗಂಟೆ ರಾತ್ರಿ ಕಳ್ಳರುಗಳು ಮಾಡೋ ಕೆಲಸ ಮಾಡ್ತಾ ಇದ್ದಾರೆ ಇವರು. ಪೊಲೀಸ್ನವರು ಅವ್ರುಗಳು ಮಾತು ಕೇಳ್ಕೊಂಡು ಅಧಿಕಾರದಲ್ಲಿ ಇದ್ದಾರೆ ಅಂತ ಈ ಥರ ಮಾಡಿದ್ರೆ ಯಾವ ಥರ ಇದೆ, ಯಾವ ಥರ ಸರಿ ಹೋಗುತ್ತೆ ಇದು? ಈ ಗ್ರಾಮಸ್ಥರು ಸೇರಿ ಆ ಹಣ ಮಾಡಿ ಅವ್ರ ಇಷ್ಟ, ಅವ್ರು ಹೆಂಗಾರು ಇದು ಮಾಡ್ಕೋತಾರೆ. ಗಣಿಗ ರವಿ ಬಂದೇನಾರ ಇವರು ಅಮೌಂಟ್ ಹಾಕಿ ಕಟ್ಸಿದ ಇವ್ರು ಸ್ವಂತದ ಇದು ಇಲ್ಲ ತಾನೆ? ಅವ್ರ ಗ್ರಾಮಸ್ಥರು ಅವ್ರು ಏನಾದರೂ ಮಾಡ್ಕೋತಾರೆ.
ದಾನಿಗಳು ಊರಿನವ್ರ ಹತ್ರ ಕಲೆಕ್ಷನ್ ಮಾಡಿ ನಾವೇ ಮೂರು ಲಕ್ಷ ಚಿಲ್ಲರೆ, ಮೂರು ಲಕ್ಷದ ಅರವತ್ತು ಸಾವಿರ ಆಗೈತೆ ಅದು. ನಮ್ಮ ಹನ್ನೆರಡು ದೊಡ್ಡಿ ಮತ್ತು ಅಕ್ಕಪಕ್ಕ ಊರೆಲ್ಲ ಸೇರಿ ಮಾಡಿದ್ದೀವಿ. ಇವರು ಏಕಾಏಕಿ ದಬ್ಬಾಳಿಕೆಯಿಂದ ಬಂದ್ಬಿಟ್ಟು ಯಾರೋ ಗಣಗಾರವಿ ಮತ್ತು ಚಲುವರಾಯ ಸ್ವಾಮಿಯವರು ಹೇಳಿ ಈ ಸಿ ಇ ಒಗೆ ಇವರು ರಾತ್ರೋರಾತ್ರಿ ಬಂದು ಕಂಬಾಳಿಕೆ ಇದು ಮಾಡಿದ್ರು. ಭಾನುವಾರ ಸಿ ಇ ಒದು ದುಬ್ಬ ದಬ್ಬಾಳಿಕೆ ತುಂಬ ಆಗ್ಬಿಟ್ಟಿದೆ. ಈ ಸರ್ಕಾರದ ದಬ್ಬಾಳಿಕೆ ಜಾಸ್ತಿ ಆಗ್ಬಿಟ್ಟಿದೆ. ಈ ಸರ್ಕಾರ ಅತಿ ದಿನ ಉಳಿದಿಲ್ಲ. ಇನ್ನು ಮೂರು ತಿಂಗಳು ಲೋಕಸಭೆ ಚುನಾವಣೆ ಬರುತ್ತೆ. ಸಿದ್ದರಾಮಯ್ಯಂಗೆ ಪಾಠ ಏನು ಕಲಿಸ್ಬೇಕು ಅದು ನಾವು ಕಲಿಸ್ತೀವಿ, ಗಣಗಾರವಿಗೂ ಕಲಿಸ್ತೀವಿ. ಗಣಗಾರವಿ ಹುಟ್ಟು ದೊಡ್ಡ ಸರಿನಾ? ಈ ಕೆಲಸ ಮಾಡಬಾರ್ದಾಯ್ತು. ಅವನು ಗಣಗಾರವಿ ಮಾಡಿದ್ದಾನೆ, ತಕ್ಕ ಪಾಠ ಜನಗಳೇ ಕಲಿಸ್ತಾರೆ ಅವನಿಗೆ. ಹಾಂ, ಪಂಚಾಯತಿನಲ್ಲಿ ಪರ್ಮಿಷನ್ ಐತೆ, ಸಿ ಇವರು ಯಾವುದು ಪಿ ಡಿ ಓದು ಪರ್ಮಿಷನ್ ಐತೆ, ಎಲ್ಲ ಪರ್ಮಿಷನ್ ಕೊಟ್ಟವ್ರೆ. ಆದರೂ ಇವರು ಸುಮ್ಮನೆ ಪರ್ಮಿಷನ್ ಇಲ್ಲ ಅಂತ ಇವ್ರದ್ದು ದುರ್ಬಳಕೆ, ಏನೋ ಒಂದು ದಬ್ಬಾಳಿಕೆ ಮಾಡ್ಕೋಬೇಕಲ್ಲ. ಕೇಸರಿ ಧ್ವಜ ಹಾಕೋಗಂಟು ಹೋರಾಟ ಮಾಡ್ತೀವಿ. ನಮ್ಮ ಏನೇ ಆಗಲಿ, ಸತಾಯಿ ಗತಾಯಿ ಪ್ರಾಣ ಹೋಗಲಿ, ಇದನ್ನು ನಿಲ್ಲಿಸಲ್ಲ. ಗಣಗಾರವಿ ಉಳ ಊರೊಳಗೆ ಬಂದರೂ ಬಿಡಲ್ಲ. ಗಣಗಾರವಿ ಏನು ಮಾಡಬೇಕು ಅದು ಮಾಡ್ತೀವಿ. ಮುಂದೆ ಬರಲ್ವ ಅವರು ನಮ್ಮೂರಿಗೆ? ಸಣ್ಣ ಪುಟ್ಟ ವಿಚಾರಕ್ಕೆ ಬಂದರೂ ಬರೋಕ್ಕಾಗಲ್ಲ ಊರೊಳಗೆ ಅವರು. ಅವ್ರಿಗೆ ಇದೇ ಅಂತಿಮ ಘಟ್ಟ. ನಮ್ಮ ಪ್ರಾಣ ಹೋದ್ರೂ ನಾವು ಧ್ವಜ ನಿಲ್ಸು ಗಂಟ ಬಿಡಲ್ಲ.
ಒಂದು ನಮ್ಮ ದೇಶದ ಸಂಸ್ಕೃತಿಯನ್ನು ಬಿಂಬಿಸುವಂಥ ಹನುಮ ಬಾವುಟ ಅದು. ಅದನ್ನು ಸರ್ಕಾರ ಯಾವುದೋ ರಾಜಕಾರಣಕ್ಕೋಸ್ಕರ ತೆಗೆಸಿದೆ.
ಕೆರೆಗೋಡಿನಲ್ಲಿ ಸ್ಥಾಪಿತವಾಗಿದ್ದಂಥ ಹನುಮ ಧ್ವಜವನ್ನು ಇಡೀ ಕೆರೆಗೋಡಿನ ಜನತೆ ಪ್ರತಿಯೊಬ್ಬರು ಮನೆ ಮನೆಯಿಂದ ಹತ್ತು ರೂಪಾಯಿಂದ ಹಿಡಿದು ಒಂದು ಸಾವಿರ ರೂಪಾಯಿವರೆಗೂ ಸುಮಾರು ಮೂರು ಲಕ್ಷದ ಎಂಬತ್ತು ಸಾವಿರ ರೂಪಾಯಿ ಹಣವನ್ನು ತಮ್ಮ ಜೇಬಿನಿಂದ ಕೊಟ್ಟು, ಇದರಲ್ಲಿ ಒಂದು ವಿಶೇಷ ಅಂತಂದರೆ ಅಲ್ಲಿರುವಂಥ ಹತ್ತು ಮುಸಲ್ಮಾನ್ ಕುಟುಂಬ, ಹತ್ತು ಮುಸಲ್ಮಾನ್ ಕುಟುಂಬವೂ ಸಹ ಮನೆಗಳಿಂದ ಹಣವನ್ನು ಕೊಟ್ಟಿದ್ದಾರೆ ಮತ್ತು ಆ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಇಡೀ ಇದೊಂದು ಗ್ರಾಮ ಸಾಮರಸ್ಯದಲ್ಲಿ ಇದ್ದಂಥ ಒಂದು ಗ್ರಾಮವನ್ನು ಹಾಗೆ ಗ್ರಾಮ ಪಂಚಾಯಿತಿಯಲ್ಲಿ ಸರ್ವಾನುಮತದಿಂದ ನಿರ್ಣಯ ಆಗಿದ್ದಂಥ ಈ ಒಂದು ನಿರ್ಣಯವನ್ನು ಕಳೆದ ಒಂಬತ್ತು ದಿವಸಗಳಿಂದ ನಾವೇನು ಧ್ವಜವನ್ನು ಆರಿಸಿದ್ವಿಯೋ ಅದನ್ನು ಏಕಾಏಕಿ ಗೂಂಡಾಗಳ ರೀತಿ ಯಾವುದೇ ಪ್ರಜಾಪ್ರಭುತ್ವದ ಒಂದು ಸ ಒಂದು ಮೌಲ್ಯಗಳಿಗೆ ಬೆಲೆಯನ್ನು ಕೊಡದೆ ಪೊಲೀಸ್ ಫೋರ್ಸನ್ನು ಉಪಯೋಗಿಸಿ ಧ್ವಜವನ್ನು ಇಳಿಸಿದ್ದಾರೆ. ಮೊನ್ನೆ ಒಂದು ನಿನ್ನೆ ಒಂದು ಅತ್ಯಂತ ವಿಲಕ್ಷಣವಾದ ಘಟನೆ ನಡೀತು. ಅದು ಇಳಿಸಬೇಕಾದ್ರೆ ಒಂದು ನಾಲ್ಕೈದು ಜನ ಪೊಲೀಸರು ಕಣ್ಣೀರು ಹಾಕ್ಬಿಟ್ರು. ಒಬ್ಬರು ಸುಮಾರು ಐವತ್ತೆಂಟು ಐವತ್ತೊಂಬತ್ತು ವರ್ಷದ ರಿಟೈರ್ಡ್ ಗತ್ತ ಇರುವಂಥ ಪೊಲೀಸ್ ಹೇಳ್ತಾರೆ, ಎ ಎಸ್ ಐ ಹೇಳ್ತಾರೆ, ಈ ನನ್ನ ರಿಟೈರ್ಡ್ನ ಕೊನೆಗಾಲದಲ್ಲಿ ಸರ್ಕಾರ ಒಂದು ಪಾಪದ ಕೆಲಸವನ್ನು ಮಾಡ್ತಾ ಇದೆ ಅನ್ನುವಂಥ ಮಾತನ್ನು, ಅಂದರೆ ಎಲ್ಲರ ಮನಸ್ಸನ್ನು ಘಾಸಿಗೊಳಿಸಿ ಇವತ್ತು ರಾಜ್ಯ ಸರ್ಕಾರ, ಕಾಂಗ್ರೆಸ್ ಸರ್ಕಾರ, ಹಿಂದೂ ವಿರೋಧಿ ಸರ್ಕಾರ ಇವತ್ತು ಧ್ವಜವನ್ನು ಇಳಿಸಿ ಆ ಭಾಗದಲ್ಲಿ ರಾಷ್ಟ್ರಧ್ವಜವನ್ನು ಹಾರಿಸಿದ್ದಾರೆ. ರಾಷ್ಟ್ರಧ್ವಜದ ಬಗ್ಗೆ ಕಾಂಗ್ರೆಸ್ಸಿಂದ ನಮ್ಮ ಪಾಠ ಕಲಿಬೇಕಾಗಿಲ್ಲ. ಇದೇ ಕಿತ್ತೂರು ರಾಣಿ ಚೆನ್ನಮ್ಮ ಮೈದಾನ ಅಂದರೆ ಈದ್ಗಾ ಮೈದಾನದಲ್ಲಿ ರಾಷ್ಟ್ರಧ್ವಜವನ್ನು ಹಾರಿಸಲಿಕ್ಕೆ ಬಿಡಿದಾಗ ಇಡೀ ದೇಶದಲ್ಲಿ ಎಲ್ಲ ಕರಸೇವಕರು ಅಲ್ಲಿ ಹೋಗಿ ಗಲಾಟೆ ಮಾಡಿದಾಗ ಅಥವಾ ಒಂದು ಹೋರಾಟವನ್ನು ಮಾಡಿದಾಗ ಐದು ಜನ ದೇಶಭಕ್ತರನ್ನ ಗುಂಡಕ್ಕೆ ಕೊಂದಿದ್ದಿದೆ ಕಾಂಗ್ರೆಸ್ ಸರ್ಕಾರ. ಲಾಲ್ ಚೌಕ್, ಶ್ರೀನಗರದ ಲಾಲ್ ಚೌಕ್ನಲ್ಲಿ ರಾಷ್ಟ್ರಧ್ವಜವನ್ನು ಹಾರಿಸ್ಲಿಕ್ಕೆ ಬಿಡೋದಿಲ್ಲ ಅಂತೇಳಿ ಅಲ್ಲಿಯ ಮೂಲಭೂತವಾದಿಗಳು ಕರೆ ಕೊಟ್ಟಾಗ ಇಡೀ ದೇಶದಿಂದ ದೇಶಭಕ್ತರು ಹೋದಾಗ ದೇಶಭಕ್ತರನ್ನ ತಡೆದು ಅವರ ಮೇಲೆ ಲಾಠಿ ಚಾರ್ಜನ್ನು ಮಾಡಿದ್ದೇ ಕಾಂಗ್ರೆಸ್ ಸರ್ಕಾರ. ಇವತ್ತು ಏಕಾಏಕಿ ರಾಷ್ಟ್ರಭಕ್ತಿಯ ಪ್ರೇಮವನ್ನು, ಸುಳ್ಳು ಪ್ರೇಮವನ್ನು ಇವತ್ತು ಮೆರೀತಾ ಇದ್ದಾರೆ. ಇವತ್ತು ಹಿಂದೂ ಶಕ್ತಿಯ ಜಾಗರಣ ತಾವು ನೋಡ್ಬೋದು. ಮನೆ ಮನೆಗಳಿಂದ ಸ್ವಯಂ ಪ್ರೇರಿತವಾಗಿ ಇವತ್ತು ಕಾರ್ಯಕರ್ತರು ಬಂದಿದ್ದಾರೆ. ಮನೆ ಮನೆಯಲ್ಲಿ ಇವತ್ತು ಹನುಮ ಬಂದಿದ್ದಾನೆ. ಈ ಕಾಂಗ್ರೆಸ್ ಸರ್ಕಾರದ ಇವರ ಒಂದು ಕೋಟೆಗೆ ಬೆಂಕಿ ಹಾಕುವಂಥ, ಇವರ ಅಧಿಕಾರ ಮದವನ್ನು ಇಳಿಸುವಂಥ ಕೆಲಸವನ್ನ ಅದರ ಮುನ್ನುಡಿ ಮಂಡ್ಯ ಜಿಲ್ಲೆಯಿಂದ ಪ್ರಾರಂಭ ಆಗುತ್ತೆ. ಇನ್ನು ಒಂದು ವಾರದಲ್ಲಿ ಅದೇ ಜಾಗದಲ್ಲಿ ಪ್ರತಿಷ್ಠಾಪಿತ ಆಗಿಲ್ಲ ಅಂತಂದ್ರೆ ಹೋರಾಟವನ್ನು ಇನ್ನೂ ತೀವ್ರಗೊಳಿಸ್ತೀವಿ ಅನ್ನುವಂಥ ಮಾತನ್ನ ಬಜರಂಗ ಸೇನೆ ರಾಜ್ಯಾಧ್ಯಕ್ಷನಾಗಿ ನಾನು ಹೇಳ್ತಾ ಇದ್ದೀನಿ. ಆ ಜಾಗದಲ್ಲಿ ಕಳೆದ ನಲವತ್ತು ವರ್ಷಗಳಿಂದ ಕಂಬ ಇತ್ತು, ಚಿಕ್ಕ ಕಂಬ ಇತ್ತು, ಶಿಥಿಲ ಆಗಿತ್ತು. ಅದೇ ಜಾಗದಲ್ಲಿ ಜನಗಳು, ಭಕ್ತರು ಸ್ವಂತ ಹಣದಿಂದ ಮೂರುವರೆ ಲಕ್ಷ ರೂಪಾಯಿ ಖರ್ಚು ಮಾಡಿ ಅದೇ ಜಾಗದಲ್ಲಿ ಹಾಕಿದ್ದು ಹೊಸ ಧ್ವಜ ಅಲ್ಲ, ಧ್ವಜವನ್ನು ಎತ್ತರಿಸಿದ್ದೀವಿ ಅಷ್ಟೇ. ಎಲ್ಲ ಸುಳ್ಳು ಆರೋಪಗಳನ್ನು ಜನಗಳ ಮುಂದೆ ಇವತ್ತು ತಮ್ಮ ಮುಖವನ್ನು ಮುಚ್ಕೊಳ್ಳಿಕ್ಕೋಸ್ಕರ, ತಮ್ಮ ಆಗದಂಥ ಈ ಅವಮಾನವನ್ನು ಮುಚ್ಕೊಳ್ಳಿಕ್ಕೋಸ್ಕರ ಇವತ್ತು ಕಾಂಗ್ರೆಸ್ ಸರ್ಕಾರ ಸುಳ್ಳನ್ನು ಹೇಳ್ತಾ ಇದೆ. ಸುಳ್ಳು ಯಾವತ್ತೂ ಸತ್ಯ ಆಗೋದಿಲ್ಲ.
ಸರ್ಕಾರ ಹಾಗೂ ಜಿಲ್ಲಾಧಿಕಾರ ಮತ್ತೆ ನಾವು ಪರ್ಮಿಷನ್ ಕೊಡ್ಲಿಲ್ಲ ಅಂತಂದ್ರೆ ನಿಮ್ಮ ನೆಕ್ಸ್ಟ್ ಹೋರಾಟ ಏನು?
ಜಿಲ್ಲೆಯ ಆಡಳಿತ ಅತ್ಯಂತ ಒಂದು ಅಹಂಕಾರದಿಂದ ನಡ್ಕೊಂಡಿದೆ. ಇವತ್ತು ಪೊಲೀಸ್ ಮ್ಯಾನ್ಯುಯಲಲ್ಲಿ ಸ್ಪಷ್ಟವಾಗಿ ಉಲ್ಲೇಖ ಇದೆ, ಯಾವುದೇ ಇಂಥ ಘಟನೆಗಳು ನಡೆದಾಗ ಶಾಂತಿ ಸಭೆ ಕರಿಬೇಕು, ಎಲ್ಲರನ್ನು ಸಮಾಧಾನ ಪಡಿಸುವಂಥ, ಎಲ್ಲರನ್ನು ಅಭಿಪ್ರಾಯ ಸಂಗ್ರಹ ಮಾಡುವಂಥ ಕೆಲಸ ಮಾಡಬೇಕು ಅಂತ. ಮೊದಲು ಸಹ ಶಾಂತಿ ಸಭೆಯನ್ನು ಇಲ್ಲಿ ಡಿ ಸಿ ಅಥವಾ ಎಸ್ ಪಿ ಕರೆದಿಲ್ಲ, ನಂತರವೂ ಸಹ ಕರೆದಿಲ್ಲ. ಇದರೆಲ್ಲವನ್ನೂ ಉಲ್ಲಂಘನೆಯಾಗಿದೆ. ಒಂದಲ್ಲ, ಎಲ್ಲ ರೀತಿಯ ಉಲ್ಲಂಘನೆಯನ್ನು ಮಾಡಿ ದಬ್ಬಾಳಿಕೆಯನ್ನು ಮಾಡಿ ಹಿಂದೂಗಳನ್ನು ದಬ್ಬಾಳಿಕೆ ಮಾಡುವುದೇ ಕಾಂಗ್ರೆಸ್ ಸರ್ಕಾರದ ಕೆಲಸ. ಮುಸಲ್ಮಾನ್ ತುಷ್ಟೀಕರಣದ ಪರಾಕಾಷ್ಠೆ. ಇದರ ಬೆಲೆಯನ್ನು ರಾಜ್ಯದ ಕಾಂಗ್ರೆಸ್ ಸರ್ಕಾರ ತೆತ್ತೆ ತೆತ್ತತ್ತೆ. ಅದನ್ನು ಬ್ಯಾಲೆಟ್ ಪೇಪರಿನ ಮುಖಾಂತರ ನಾವು ಅದಕ್ಕೆ ಉತ್ತರವನ್ನು ಕೊಡ್ತೀವಿ.
ನಮಗೆ ಬಾವುಟ ಹಾರಲೇಬೇಕು. ಸುತ್ತಮುತ್ತ ಏನು ಇದು ಕೊಡಲಿಲ್ಲ, ದೇವಸ್ಥಾನ ಎಲ್ಲ ಇದೆ, ಗೌರ್ಮೆಂಟ್ ಅಂತ ಹೇಳ್ತಾರೆ, ಗೌರ್ಮೆಂಟಿಂದ ಏನು ಜಾಗ ಅಲ್ಲ ಅದು.
ನಮ್ಮ ಕೆರಗೋಡಿನಲ್ಲಿ ಶಾಂತಿಯಾದ ಒಂದು ನಮ್ಮ ಹೋಬಳಿ ಕೆರಗೋಡು ಶಾಂತಿ ಇತ್ತು. ಅದನ್ನ ಅದರಂಥ ಸಭ್ಯತೆ ಊರು ಇನ್ನೊಂದಿರಲಿಲ್ಲ. ಅದನ್ನು ಒಂದು ಸಣ್ಣ ಕಾರಣನ ಈ ನಮ್ಮ ಜಿಲ್ಲಾಡಳಿತದವರು ಅದನ್ನು ಕುಂತು ನಮ್ಮ ನಮ್ಮಲ್ಲೇ ಕುಣಿಸಿ ಮಾತಾಡಿ ಬಗೆಹರಿಸಿ ಒಂದು ಉಗುರಲ್ಲಿ ಮಾಡುವಂಥದ್ದನ್ನು ಶ್ರೀರಾಮ ಅಂದರೆ ಆ ಆಂಜನೇಯನ ಒಂದು ರೋಮ ಶತಕೋಟಿ ಲಿಂಗವಂತೆ ಅಂಥ ಲಂಕಾದಹನ ಮಾಡುವಂಥ ಪುಣ್ಯಾತ್ಮನ ಬಾವುಟವ ಇಳಿಸವ್ರೆ. ಇವರು ದೇಶದಲ್ಲಿ ಈ ರಾಮನ ಎದುರು ಹಾಕೊಂಡು ಐವತ್ತು ಬಂದವ್ರೆ, ಮುಂದೆ ನಾಶ ಆಗೋಯ್ತಾರೆ. ನಾವು ಕಟ್ಟಿರುವಂಥ ನಾವು ಪೋಲ್ ತಂದು ಎಲ್ಲ ಮ ರೈತರು ದುಡ್ಡುಗಳನ್ನ ಹಾಕಿ ಆ ಪೋಲ್ನ ಕಟ್ಟಿ ನಾವು ಬಾವುಟ ಆರಿಸಿದ್ರೆ ಇವ್ರಿಗೇನು ಕಷ್ಟ ಇವ್ರಿಗೆ. ಮಂಡ್ಯ ಜಿಲ್ಲೆ ಶಾಂತಿ ಅಂತ ಇದ್ದದ್ದ ಅಶಾಂತಿ ಮೂಡಿಸಿ ನಮ್ಮ ರಾಜ್ಯ ನಮ್ಮ ದೇಶನ ನಮ್ಮ ತೀರ್ಸಿಗೆ ಮಾಡವ್ರೆ. ಇಂಥವ್ರು ಉದ್ಧಾರ ಆಗಲ್ಲ. ದಯವಿಟ್ಟು ನಮ್ಮ ಶ್ರಮ ನಮ್ಮ ಬೆವರು ಅವ್ರ ತಟ್ಟೆ ತಡ್ತದೆ.
ಈಗ ಧ್ವಜನ ತೆರವುಗೊಳಿಸಿದ್ದಾರೆ, ಅದನ್ನ ಮರುಸ್ಥಾಪನೆ ಮಾಡೋವರೆಗೂ ಏನ್ ಮಾಡ್ತೀರಾ?
ಇವ್
ಯಾವ ತರ ಹೋರಾಟ ಮಾಡ್ತೀರಾ?
ನಾವು ಈಗ ನಾವು ಮಂಡ್ಯದಿಂದ ಈಗ ಕೆರಗೋಡಿಂದ ಮಂಡ್ಯ ಬಂದಿದ್ದೀವಿ, ಮಂಡ್ಯದಿಂದ ಬೆಂಗಳೂರು ಜಾಥಾ ಹೋಯ್ತೀವಿ, ಬೆಂಗಳೂರು ವಿಧಾನಸೌಧ ಮುತ್ತಿಗೆ ಹಾಕ್ತೀವಿ. ನಮ್ಮ ಹೋರಾಟ ಇದು ಕೆರಗೋಡು ಸಣ್ಣ ಹೋಬಳಿ ಅಂತ ತಿಳ್ಕೊಂಡಿರ್ಬೋದು ಇವರು. ಇಡೀ ಭಾರತ ದೇಶದಲ್ಲಿ ವಿಸ್ತಾರ ಆಯ್ತದೆ. ಶಾಂತಿ ಊರನ್ನ ಕೆಣಕಿದ್ದಾರೆ, ಹನುಮನ್ನ ಕೆಣಕಿದ್ದಾರೆ, ಇವರು ಲಂಕಾ ದಹನ ಆದಂಗೆ ಇವ್ರು ದಹನ ಆದೇ ಆಯ್ತಾರೆ. ಅದೇನಾರ ಅಲ್ಲಿ ಆ ಬಾವುಟ ಇಳಿಗಂಟು ನಮ್ಮ ಹೋರಾಟ ನಿಲ್ಸಲ್ಲ, ನಿಲ್ಸಲ್ಲ, ನಿಲ್ಸಲ್ಲ. ಇದೇನಿವತ್ತು ಸಹಸ್ರ ಮಂದಿ ಕೋಟಿ ಶತಕೋಟಿ ಶತಕೋಟಿ ಕಪಿ ಸೈನ್ಯರು ಹೋಗಿ ಈ ಲಂಕಾ ಲಂಕಕ್ಕೆ ಹೋದಂಗೆ ನಾವು ಬೆಂಗಳೂರು ಹೋಯ್ತೀವಿ ನಾವು.
ಸರ್, ನಮ್ಮ ನಿಲುವು ಅಂದರೆ ಇದು ಹಿಂದುತ್ವದ ನಿಲುವು, ಶ್ರೀರಾಮ ಭಕ್ತರ ನಿಲುವು. ಏನು ಪೊಲೀಸ್ನವರು ಇಳಿಸಿದ್ದಾರೆ, ಇದೇ ಪೊಲೀಸರ ಮಧ್ಯಸ್ಥಿಕೆಯಲ್ಲಿ ಕೆಲವೇ ದಿನಗಳಲ್ಲಿ, ಇನ್ನು ಎರಡು ಮೂರು ದಿನಗಳಲ್ಲಿ ಅದೇ ಜಾಗದಲ್ಲಿ ನಮ್ಮ ಹಿಂದೂ ಬಾವುಟವನ್ನು, ನಮ್ಮ ರಾಮ ಬಾವುಟವನ್ನು, ನಮ್ಮ ಹನುಮ ಬಾವುಟವನ್ನು ನಾವು ಆರಿಸಿ ಆರಿಸ್ತೀವಿ. ಇದು ಶ್ರೀರಾಮಚಂದ್ರ ಪ್ರಭು ಪಾದದ ಮೇಲಾಣೆ. ಇವತ್ತು ಪಾದಯಾತ್ರೆ ಮಾಡಿದ್ದೀವಿ, ಜಿಲ್ಲಾಧಿಕಾರಿಗಳ ಕಚೇರಿಗೆ ಮುತ್ತಿಗೆ ಹಾಕ್ತೀವಿ. ನೋಡಿ, ನಾನು ಈ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಒಂದು ಪ್ರಶ್ನೆ ಕೇಳ್ತೀನಿ. ನೋಡಿ ಸ್ವಾಮಿ, ನಾವು ಹಿಂದೂ ಭಕ್ತರು, ರಾಮ ಭಕ್ತರು, ಹನುಮ ಭಕ್ತರು. Bengaluru K G Halli D J Halli ಥರ ಪೊಲೀಸ್ನವ್ರಿಗೆ ಹಣೆಗೆ ಕಲ್ಲು ಹೊಡಿಲಿಲ್ಲ, ಅವ್ರ ಹಣೆಯಲ್ಲಿ ರಕ್ತ ಕಡಿಸ್ಲಿಲ್ಲ, ಪೊಲೀಸ್ ಸ್ಟೇಷನ್ಗೆ ಬೆಂಕಿ ಹಾಕ್ಲಿಲ್ಲ, ಹಾಲಿ ಶಾಸಕ ಶ್ರೀನಿವಾಸ್ ಅವ್ರ ಮನೆ ಮೇಲೆ ಬೆಂಕಿ ಹಾಕ್ಲಿಲ್ಲ. ನಾವು ರಾಮ ಭಕ್ತರು, ನಮ್ದೇನಿದ್ರು ಶಾಂತಿಯುತ ಹೋರಾಟ ಇರ್ತದೆ. ಪೊಲೀಸ್ನವರು ಏಕಾಏಕಿಯಾಗಿ ಒನ್ ಫಾರ್ಟಿ ಫೋರ್ ಸೆಕ್ಷನ್ ಜಾರಿಗೆ ಮಾಡಿ ನಮ್ಮ ಹಿಂದೂ ಕಾರ್ಯಕರ್ತರ ಮೇಲೆ, ನಮ್ಮ ರಾಮ ಭಕ್ತರ ಮೇಲೆ ಲಾಠಿ ಚಾರ್ಜ್ ಮಾಡಿದ್ರು. ಇದಕ್ಕೆ ಪೊಲೀಸ್ನವರು ಮುಂದಿನ ದಿನಗಳಲ್ಲಿ ಪಶ್ಚಾತ್ತಾಪ ಪಡಬೇಕಾಗ್ತದೆ.
ನಾನು ಸರ್ಕಾರ ಇವತ್ತಿರುತ್ತೆ, ನಾಳೆ ಹೋಗುತ್ತೆ. ಸರ್ಕಾರ ನಾಳೆ ನಮ್ಮದು ಬರ್ಬೋದು. ಪೊಲೀಸ್ನವ್ರಿಗೆ ಒಂದು ಎಚ್ಚರಿಕೆ ಗಂಟೆ, ಜಿಲ್ಲಾಧಿಕಾರಿಗಳಿಗೆ ಒಂದು ಆಗ್ರಹ ಮಾಡ್ತಾ ಇದ್ದೀನಿ.
ಒಂದು ಕಲ್ಲು, ಒಂದು ತೂರಾಟ, ಒಂದು ಏನೇ ಆದರೂ ನಮ್ಮ ಹಿಂದೂ ಯಾರೂ ಏನು ಮಾಡಿಲ್ಲ, ಹೊಡ್ಸ್ಕೊತಾನೆ ಇದ್ದಾರೆ. ಇನ್ನೂ ಪ್ರತಿಭಟನೆ ನಡೀತಾನೆ ಇದೆ. ಮುಂದೊಂದು ದಿನ ಅವಕಾಶ ಕೊಟ್ಟಿಲ್ಲ ಅಂದರೆ ಅವರಾಗಿದ್ದ ಅವ್ರನ್ನ ಇದನ್ನ ಮೈ ಮೇಲೆ ಹೇಳ್ಕೊಂಡಂಗೆ ಶಾಸಕರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಇದು ಖಂಡಿತ ಸತ್ಯ, ಸತ್ಯ, ಸತ್ಯ.
ಈ ಕ್ಷೇತ್ರ ಶಾಸಕನೇ ಹೋಗಿ
ಜೈ ಶ್ರೀರಾಮ್,
ಜೈ ಶ್ರೀರಾಮ್.
ಹಿಂದೂ ಬಾವುಟನ ಅವನೇ ಆರಿಸ್ಬೇಕು. ಅವನು ಹಿಂದೂ ಹುಟ್ಟಿದ್ರೆ ಅವನೇ ಬಾವುಟ ಆರಿಸ್ಬೇಕು ಹೋಗಿ.
ಬರ್ಬೇಕು ಇಲ್ಲಿಗೆ.
ಹೌದು,
ಬಾವುಟ ಇಳಿಸೋದಲ್ಲ ಅವನ ಕೆಲಸ, ಬಾವುಟ ಆರಿಸೋದು ಅವನ ಕೆಲಸ ಅಂತ ಎಚ್ಚರಿಕೆ ಕೊಡ್ತಾ ಇದೀವಿ.
ಎಲ್ಲೋ ಕೂತ್ಕೊಂಡು ಟಿವಿನಲ್ಲಿ ಮಾತಾಡೋದಲ್ಲ, ಯಾಕೆಂದ್ರೆ ಬರಬೇಕು ಜನರುಗಳ ಮಧ್ಯ ಬಂದು ಅವರ ಸಮಸ್ಯೆಗಳನ್ನ ಏನು ಏನಾಗಿದೆ ಇಲ್ಲಿ ಅಂತೇಳಿ ಸಾವಿರಾರು ಜನ ಸೇರಿದ್ದಾರೆ ಅಂದ್ರೆ ಏನು ಕಾರಣ? ಯಾಕೆ ನಮ್ಮ ಒಂದು ಬಾವುಟ ಹಿಂದೂ ಧರ್ಮದ ಸಂಕೇತವಾಗಿರುವಂತಹ ಒಂದು ಬಾವುಟನ ಇಳಿಸಿರುವಂಥದ್ದು ಮಹಾ ದೊಡ್ಡ ತಪ್ಪು. ಇಪ್ಪತ್
ಮಂಡ್ಯದಲ್ಲಿ ಬಿ ಜೆ ಪಿ ಬೆಳೀತಿದೆ ಅನ್ನೋ ಒಂದೇ ಒಂದು ದೃಷ್ಟಿಯಿಂದ ಈ ವಿಷಯನ ಬೆಳೆದಂಗೆ ಮೊಟ್ಕೆಲೆ ಮೊಳಕೆಲೆ ಮೂಡು ಮುಡ್ಚಕಕ್ಕೆ ಹೋಗ್ತಾ ಇದ್ದಾರೆ.
ಸ್ಪಷ್ಟ ನಿಲುವು ಮರುಸ್ಥಾಪನೆ ಮಾಡೇ ಮಾಡ್ತೀವಿ.
ಹೌದು, ಮಾಡೇ ಮಾಡ್ತೀವಿ, ಮಾಡೇ ಮಾಡ್ತೀವಿ ಸರ್.
ಪ್ರಾಣ ಹೋದ್ರು ಮಾಡ್ತೀವಿ,
ನಮ್ಮ ಹಕ್ಕು ಸರ್,
ಈಗ
ಪ್ರಾಣ ಹೋದ್ರು ಮಾಡ್ತೀವಿ, ಪ್ರಾಣ ಹೋದ್ರು ಮಾಡ್ತೀವಿ, ಮಾಡೋದನ್ಗ ಬಿಡಲ್ಲ.
ನಮ್ಮ ಹಕ್ಕು. ಸರ್ಕಾರ ನಾವಿದ್ರೆ ಸರ್ಕಾರ ನಾವಿಲ್ದೆ ಅವರ
ನಾವು ನಾವು
ಸಾವಿರಾರು ಜನ ಬಲಿ ಕೊಟ್ರು ಮಾಡ್ತೀವಿ.
ಯಾರು ಕಿತ್ತಾಕವ್ರೆ ಅವರೇ ಅದನ್ನು ನಿಲ್ಲಿಸ್ಬೇಕು. ಅಲ್ಲಿವರೆಗೂ ಈ ಹೋರಾಟ ನಿಲ್ಲಲ್ಲ. ಇದು ರಾಜಕೀಯ ಪ್ರೇರಿತವಾಗಿ ಮಾಡ್ತಾ ಇರೋದು ಅವರು. ಈ ಬಿ ಜೆ ಪಿ ಬೆಳೆಯುತ್ತದೆ ಅನ್ನೋ ಒಂದು ಕಾರಣಕ್ಕಾಗಿ ಅವರು ಇವೆಲ್ಲನೂ ಇದು ಮಾ ವ್ಯವಸ್ಥೆನ ಹದಗೆಡಿಸ್ತಾ ಇದ್ದಾರೆ. ಯಾರು ಕಿತ್ತಾಕಿದ್ದಾರೆ ಅವರಿಂದನೇ ಅದು ನಿರ್ಮಾಣ ಆಗೋ ಅಲ್ಲಿ ಗಂಟೆ ಹೋರಾಟ ನಿಲ್ಲಲ್ಲ.
ಯಾಕೆಂದ್ರೆ
ಹನುಮನ್ ಧ್ವಜ ಅಲ್ಲಿರೋದು ನಲವತ್ತು ವರ್ಷದಿಂದ, ಅದನ್ನ ಈಗ ಡೆವಲಪ್ ಮಾಡಿರೋದಷ್ಟೇ. ಅಲ್ಲೇನು ಇವಾಗೇನು ಹೊಸದಾಗಿ ಸೃಷ್ಟಿ ಮಾಡಿರೋದಲ್ಲ, ನಿನ್ನೆ ಮೊನ್ನೆ ಏನು ಸೃಷ್ಟಿ ಮಾಡಿರೋದಲ್ಲ, ಇದ್ದು ಧ್ವಜನೇ ಡೆವಲಪ್ ಮಾಡಿರೋದು. ಅಂದರೆ ಒಬ್ಬ ಒಂದು ಸ್ವಲ್ಪ ಹಳೆ ಸ್ಥಿತಿಲಾಗಿರೋದನ್ನ ಹೊಸದು ಮಾಡಿದ್ದಾರೆ.
ಚಿಕ್ಕದಾಗಿ ದೊಡ್ಡದು ಮಾಡಿದ್ದಾರೆ.
ಅದ್ರಲ್ಲಿ ಏನು ತಪ್ಪಿದೆ? ಇವರು ಅಲ್ಲಿ ಇವರು ರಾಜಕೀಯದ ಬೇಳೆ ಬೇಯಿಸ್ಕೊಳ್ಳೋಕೆ ಸಲುವಾಗಿ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಮೇಲೆ ಗೂಬೆ ಕೂರಿಸಿದ್ದಾರೆ. ಮುಂದಿನ ದಿನದಲ್ಲಿ ಮಂಡ್ಯ ಜಿಲ್ಲೆ ಜನ ಇವರಿಗೆ ತಕ್ಕವಾದ ಪಾಠ ಕಲಿಸ್ತಾರೆ. ಈ ರಾಜ್ಯದ ಮುಖ್ಯಮಂತ್ರಿಗೂ ಉತ್ತರ ಕೊಡ್ತಾರೆ, ಈ ಈ ಈ ಸ್ಥಳೀಯ ಶಾಸಕರು ಉತ್ತರ ಕೊಡ್ತಾರೆ. ಈ ವಿರೋಧ ಪಾರ್ಟಿ ಏನಿದೆ ಕಾಂಗ್ರೆಸ್ಸು, ಇದಕ್ಕೆ ಸರಿಯಾದ ಉತ್ತರ ಮಂಡ್ಯ ಜನ ಕೊಟ್ಟೇ ಕೊಡ್ತೀವಿ. ನಮ್ಮ ಹನುಮನ್ ಧ್ವಜ ಇಳಿಸಿರೋದು ಇದಕ್ಕೆ ಅವರ ಪಶ್ಚಾತ್ತಾಪ ಪಟ್ಟೇ ಪಡ್ತಾರೆ. ಅದಕ್ಕೆ ಕೆಲವೇ ದಿನದಲ್ಲಿ ನಮ್ಮ ಹಿಂದೂ ಸಮಾಜ ಒಂದು ಒಳ್ಳೆ ಉತ್ತರ ಕೊಟ್ಟೇ ಕೊಡುತ್ತೆ. ಅಲ್ಲಿ ಧ್ವಜ ಆರಿಸೇ ಆರಿಸ್ತೀವಿ ನಾವು.
ನಮ್ಮ ಹಿಂದೂ ಧ್ವಜನ ಇಳಿಸಿ ರಾಷ್ಟ್ರಧ್ವಜನ ಮಧ್ಯಾಹ್ನ ಮೂರು ಗಂಟೆಗೆ ಆರಿಸವ್ರೆ. ರಾಷ್ಟ್ರಧ್ವಜ ಆರ್ಸೋಕ್ಕೆ ಅದಕ್ಕೆ ಆದಂಥ ಒಂದು ನಿಯಮ ಐತೆ. ಆ ನಿಯಮ ಉಲ್ಲಂಘನೆ ಮಾಡಿ ಮಾಡವ್ರೆ. ಅಂಥವ್ರ ಮೇಲೆ ಕಠಿಣ ಕ್ರಮ ತಗೋಬೇಕು, ಅವ್ರನ್ನ ಜೈಲಿಗೆ ಹಾಕಬೇಕು ಅನ್ನೋದು ನಮ್ಮ ಉದ್ದೇಶ.
ಬಾವುಟವ ದುಡ್ಡು ಹಾಕಿ ನಿಲ್ಸಿದ್ದೀವಿ, ಎಲ್ಲರಿಗೂ ಸೇರಿದ್ದು ಭಗವಂತ. ಈ ಸಾವಿರಲ್ಲ ನಮ್ಗೆ ಎಷ್ಟು ಅವಮರ್ದಿ ಮರ್ಯಾದೆ ಆಗೋದಿಲ್ಲ, ನಮಗೆ ಬೇಜಾರಾಗೋದಿಲ್ವಾ? ಬಟ್ ನಿಲ್ಲಿಸ್ಬೇಕು, ನಿಲ್ಲಿಸ್ತಾರೆ ಆಗೋದಿಲ್ಲ. ಅಲ್ಲಿವರೆಗೂ ಹೋರಾಟ ಮಾಡೇ ಮಾಡ್ತಾರೆ. ಏನೇ ಕಷ್ಟ ಅಲ್ಲಿ ಬಾವುಟ ನಿಲ್ಲಿಸ್ತೀವಿ ನಾವು.